ಅವನು ಶಿಕ್ಷೆ ಆಗಬೇಕು ಅಂತ ನಾವು ಹೇಳುವುದಲ್ಲ, ಮದುವೆ ಆಗಲಿ.
Puttur ಇನಲ್ಲಿ ಯುವತಿಯನ್ನ ಗರ್ಭಿಣಿ ಮಾಡಿದ ಪ್ರಕರಣ, ಯುವತಿ ಕೈಗೆ ಮಗು ಕೊಟ್ಟು ಜೈಲು ಸೇರಿರುವ ಶ್ರೀಕೃಷ್ಣ. ಯುವತಿ ಜೊತೆ ಶ್ರೀಕೃಷ್ಣನನ್ನ ಕಲ್ಯಾಣ ಮಾಡಿಸೋದಕ್ಕೆ ಮುಂದಾದ ನಂಜುಂಡಿ. ಮತ್ತೆ ಮಾತುಕತೆ ಮೂಲಕ ಸಂಧಾನಕ್ಕೆ ಮುಂದಾದ ಕೆಪಿ ನಂಜುಂಡಿ. ಪ್ರಖರ ಹಿಂದುತ್ವವಾದಿ ಕಲ್ಲಡ್ಕ ಪ್ರಭಾಕರ್ ಭಟ್ ಜೊತೆ ಮಾತುಕತೆ, ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಜೊತೆಯೂ ಮಾತುಕತೆ. ಇಬ್ಬರು ನಾಯಕರೊಂದಿಗೆ ಮಾತುಕತೆ ನಡೆಸಿದ ಕೆಪಿ ನಂಜುಂಡಿ. ಕೆಪಿ ನಂಜುಂಡಿ ವಿಶ್ವಕರ್ಮ ಮಹಾಸಭಾದ ರಾಜ್ಯಾಧ್ಯಕ್ಷ. ಹಠ ಮಾಡಿ ಶ್ರೀಕೃಷ್ಣ ಜೈಲಲ್ಲಿ ಶಿಕ್ಷೆ ಅನುಭವಿಸೋದು ಬೇಡ, ತಪ್ಪು ಇಬ್ಬರಿಂದಲೂ ಆಗಿ ಹೋಗಿದೆ, ಮದುವೆ ಮಾಡಿಸೋಣ, ಶ್ರೀಕೃಷ್ಣನ ಪೋಷಕರಲ್ಲಿ ಮಾತಾಡಿ ಅಂತ ಅಂದಿರುವ ಕೆಪಿ ನಂಜುಂಡಿ. ಸಹಪಾಠಿಯಿಂದಲೇ ಯುವತಿ ತಾಯಿಯಾಗಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಂತ್ರಸ್ತೆಯ ಮನೆಗೆ ವಿಶ್ವಕರ್ಮ ಮಹಾಸಭಾದ ರಾಜ್ಯಾಧ್ಯಕ್ಷ ಕೆಪಿ ನಂಜುಂಡಿ ಭೇಟಿಯನ್ನ ಕೊಟ್ಟಿದ್ರು. ಮನೆಯವರಿಗೆ ಸಮಾಧಾನ ಹೇಳಿದ್ರು, ಧೈರ್ಯ ತುಂಬಿದ್ರು. ಹಾಗೇನೆ ಆರೋಪಿ ಬಿಜೆಪಿ ಮುಖಂಡ ಜಗನ್ನಿವಾಸ್ ರಾವ್ ಅವರ ಪುತ್ರ ಶ್ರೀಕೃಷ್ಣ ಏನಿದ್ದಾನೆ, ಆತನನ್ನ ಯುವತಿ ಜೊತೆ ಮದುವೆ ಮಾಡಿಸಿ ಅಂತ ಆತನ ಪೋಷಕರಲ್ಲಿ ಮನವಿಯನ್ನ ಮಾಡಿಕೊಂಡ್ರು. ಈ ಪ್ರಕರಣದಲ್ಲಿ ಎರಡೂ ಕಡೆಯಿಂದಲೂ ಕೂಡ ತಪ್ಪಾಗಿದೆ, ತಪ್ಪನ್ನ ಸರಿಪಡಿಸಬೇಕು ಅಂದ್ರೆ ಇಬ್ಬರ ಮದುವೆ ಒಂದೇ ಪರಿಹಾರ, ಹಾಗಾಗಿ ಈ ನಿಟ್ಟಿನಲ್ಲಿ ನಿರ್ಧಾರವನ್ನ ಕೈಗೊಳ್ಳಿ ಅಂತ ಮನವಿಯನ್ನ ಮಾಡಿದ್ರು. ಇನ್ನು ಆರೋಪಿಯ ಜಾಮೀನು ಅರ್ಜಿ ಕೂಡ ವಜಾಗೊಂಡಿದೆ. ಸದ್ಯಕ್ಕೆ ಆರೋಪಿಗೆ ಜಾಮೀನು ಸಿಗುವಂತ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಹಾಗಾಗಿ ಈ ಪ್ರಕರಣವನ್ನ ಇನ್ನಷ್ಟು ಎಳೆಯೋ ಬದಲು ಮದುವೆ ಒಂದೇ ಪರಿಹಾರ, ಮದುವೆ ಆದ್ರೆ ಎರಡೂ ಕಡೆಯವರು ಕೂಡ ನೆಮ್ಮದಿಯಾಗಿರಬಹುದು, ಜೊತೆಗೆ ಮಗುವಿನ ಬಗ್ಗೆ ಕೂಡ ಯೋಚನೆ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಸರಿಯಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳಿ ಅಂತ ಕೆಪಿ ನಂಜುಂಡಿ ಮನವಿಯನ್ನ ಮಾಡಿದ್ರು. ಆದ್ರೆ ಶ್ರೀಕೃಷ್ಣನ ಪೋಷಕರು ಯಾವುದೇ ರೀತಿಯಾದಂತಹ ನಿರ್ಧಾರ ತೆಗೆದುಕೊಳ್ಳದೇ ಇರೋದ್ರಿಂದ ಇದೀಗ ಪ್ರಖರ ಹಿಂದುತ್ವವಾದಿ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರನ್ನ ಕೆಪಿ ನಂಜುಂಡಿ ಭೇಟಿಯಾಗಿದ್ದಾರೆ. ಹಾಗೇನೆ ಮಾಜಿ ಸಂಸದರಾದಂತಹ ನಳಿನ್ ಕುಮಾರ್ ಕಟೀಲ್ ಅವರನ್ನು ಕೂಡ ಭೇಟಿಯಾಗಿ ಕೆಪಿ ನಂಜುಂಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಇಬ್ಬರಿಗೂ ಮದುವೆ ಮಾಡಿಸಿ ಎರಡೂ ಕಡೆಯಿಂದಲೂ ಕೂಡ ತಪ್ಪಾಗಿದೆ, ಹಾಗಾಗಿ ಶ್ರೀಕೃಷ್ಣನ ಪೋಷಕರ ಜೊತೆ ಮಾತನಾಡಿ ಅಂತ ಈ ನಾಯಕರಲ್ಲಿ ಮನವಿಯನ್ನ ಮಾಡಿದ್ದಾರೆ. ವಿನಾಕಾರಣ ಆತ ಜೈಲಿನಲ್ಲಿರುವ ಬದಲು ಮದುವೆ ಮಾಡಿಸಿದ್ರೆ ಆರಾಮಾಗಿರ್ಬಹುದು, ಆಕೆಗೂ ಬಾಳು ಸಿಗತ್ತೆ, ಮಗುವಿಗೂ ಕೂಡ ಬಾಳು ಸಿಗತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ಅವರ ಪೋಷಕರ ಜೊತೆ ಮಾತನಾಡಿ ಅಂತ ಕೆಪಿ ನಂಜುಂಡಿ ಮನವಿಯನ್ನ ಮಾಡಿದ್ದಾರೆ ನಾಯಕರ ಬಳಿ.
ಮನವಿಯನ್ನ ಮಾಡಿದ್ದಾರೆ ನಾಯಕರ ಬಳಿ. ಮನವಿಯನ್ನ ಮಾಡಿದ್ದಾರೆ ನಾಯಕರ ಬಳಿ. ಮನವಿಯನ್ನ ಮಾಡಿದ್ದಾರೆ ನಾಯಕರ ಬಳಿ. ಮನವಿಯನ್ನ ಮಾಡಿದ್ದಾರೆ ನಾಯಕರ ಬಳಿ. ಮನವಿಯನ್ನ ಮಾಡಿದ್ದಾರೆ ನಾಯಕರ ಬಳಿ. ಮನವಿಯನ್ನ ಮಾಡಿದ್ದಾರೆ ನಾಯಕರ ಬಳಿ. ಮನವಿಯನ್ನ ಮಾಡಿದ್ದಾರೆ ನಾಯಕ ಮನವಿಯನ್ನ ಮಾಡಿದ್ದಾರೆ ನಾಯಕ ಮನವಿಯನ್ನ ಮಾಡಿದ್ದಾರೆ ನಾಯಕ ಮನವಿಯನ್ನ ಮಾಡಿದ್ದಾರೆ ನಾಯಕ.
ಸರ್ ಇದ್ದಾರೆ ಸರ್, ನಮ್ಮ ಸರ್ ನಮ್ಮ ಕೈ ಬಿಡಲ್ಲ ಅಂತ ನಾವು ಅವ್ರ ಜೊತೆ ಬಂದಿದ್ದೇವೆ. ಈಗ ಅವರು ಕಲ್ಲಡ್ಕ ಪ್ರಭಾಕರ್ ಭಟ್ ಹತ್ರ ಮಾತಾಡಿದ್ದಾರೆ. ಅವರು ನಾವು ಅವ್ರ ತಂದೆ ತಾಯಿಯನ್ನು ಕರೆದು ಮಾತಾಡ್ತೇವೆ ಅಂತ ಹೇಳಿದ್ದಾರೆ. ಮುಂದೆ ಅವ್ರು ಏನು ಮಾಡ್ತಾರೆ ಅಂತ ಸರ್ ಹೇಳಿ, ನಾವು ಸರ್ ನಮ್ಮ ಜೊತೆ ಸರ್ ಇದ್ದಾರೆ, ಅವ್ರು ಹೇಳಿದಾಗೆ ನಾವು ಇದ್ದೇವೆ. ಮತ್ತು ನ್ಯಾಯ ನಮ್ಮ ಜೊತೆ ಇದೆ, ಏನು ಮಾಡೋಕ್ಕಾಗಲ್ಲ. ಅವನಿಗೆ ಶಿಕ್ಷೆ ಆಗಬೇಕು ಅಂತ ನಾವು ಹೇಳೋದಲ್ಲ, ಮದುವೆ ಆಗಲಿ ಅದನ್ನು ಹೇಳ್ತಿರೋದು. ಮತ್ತು ಯಾರೂ ಅವನಿಗೆ ಶಿಕ್ಷೆ ಆಗಬೇಕು ಅಂತ ಹೇಳ್ತಾ ಇಲ್ಲ. ತಂದೆ ತಾಯಿ ಸ್ವಲ್ಪ ಮಗನನ್ನು ಇದು ಮಾಡಿ ಅವನ ಮನ ಪರಿವರ್ತನೆ ಮಾಡಿಸಲಿ. ಸುಮ್ಮನೆ ಯಾಕೆ ಜೈಲಲ್ಲಿ ಕೂತ್ಕೊಂಡು ಶಿಕ್ಷೆ ಅನುಭವಿಸ್ಬೇಕು? ಆ ಮಗುವಿನ ಮುಖ ಅವರೊಮ್ಮೆ ಬಂದು ಮಗುವನ್ನು ನೋಡಲಿ, ಮಗುವಿನ ಮುಖ ನೋಡಲಿ, ಹಾಗಾದ್ರೆ ಅವರು ಚೇಂಜ್ ಆಗ್ತಾರೆ ಅಂತ ನಾವು ಹೇಳೋದು. ಅದೊಂದು ಪ್ರಯತ್ನ ಮಾಡಲಿ ಅವರು, ಆಗ ಅವರಿಗೆ ಗೊತ್ತಾಗುತ್ತಲ್ವಾ.
ಹೌದು. ಅಂದರೆ ಆ ಪ್ರಯತ್ನಗಳೇನು ಆಗ್ತಾ ಇಲ್ಲ, ಅವ್ರ ಕಡೆಯಿಂದ ಆಗ್ತಾ ಇಲ್ಲ.
ಆಗಿಲ್ಲ ಸರ್, ಇಲ್ಲ ಇಲ್ಲ ಆಗಿಲ್ಲ, ಅವರ ಕಡೆಯಿಂದ ಯಾರೂ ಬಂದಿಲ್ಲ. ತಂದೆ ತಾಯಿ ಒಮ್ಮೆ ಬಂದು ಮಗುವನ್ನು ನೋಡಲಿ, ಅವ್ರಿಗೂ ಗೊತ್ತಾಗ್ತದೆ ಮಗು ಅವನದ ಅಲ್ವಾ ಅಂತ. ಮತ್ತು ಡಿ ಎನ್ ಎ ಟೆಸ್ಟೆಲ್ಲ ಇದೆ ಅಲ್ಲ, ಅದರಲ್ಲಿ ಮತ್ತೆ ಅವ್ರು ನೋಡಿಕೊಳ್ಳಿ. ಅದಕ್ಕೆ ನಾವೇನು ಯಾವುದಕ್ಕೆ ಅಬ್ಜೆಕ್ಷನ್ ಹಾಕಿಲ್ಲ. ಡಿ ಎನ್ ಎ ಟೆಸ್ಟ್ ಮಾಡಿ ಅವ್ರು ಬೇಡ ಅಂತ ಹೇಳಿದ್ರು ನಾವು ಮಾಡಿಸಿ ಮಾಡಿಸ್ತೇವೆ, ಅದು ಬೇಕು. ಮತ್ತು ನಮ್ಮ ಸರೆಲ್ಲ ಇದ್ದಾರೆ ನಮ್ಮ ಜೊತೆ. ನಂಜುಂಡಿ ಸರ್ ಇರುವಾಗ ನಾವು ಏನು ಇದು ಮಾಡೋದಾಗಿಲ್ಲ, ಯಾಕೆಂದರೆ ಅವ್ರು ನಮಗೆ ನ್ಯಾಯ ಕೊಡಿಸ್ತೇವೆ ಅಂತಿದ್ದಾರೆ, ಅವ್ರು ಕೊಡಿಸಿಯೇ ಕೊಡಿಸ್ತಾರೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.